ಎಲ್ಲರಿಗೂ ನಮಸ್ಕಾರ. ಎರಡು ಮೂರು ದಿವಸದಿಂದ ವೀಡಿಯೋಸ್ ಎಲ್ಲ ತುಂಬಾ ಚೆನ್ನಾಗಿ ಓಡ್ತಾ ಇದೆ, ನಂಗೆ ತುಂಬ ಸಂತೋಷ ಆಗ್ತಾಯಿದೆ. ಇವಾಗ ಅನಿಸ್ತೈತೆ, ಅಯ್ಯೋ ಕಾವ್ಯ ಸ್ಟೋರಿ ಮಾಡ್ಬೇಕು ನಾನು ಅಂತ. ಆದರೆ ಒಂದು ಸ್ವಲ್ಪ ದಿವಸ ಸಪೋರ್ಟ್ ಮಾಡ್ತೀರಾ, ಮತ್ತೆ ಸೈಲೆಂಟ್ ಆಗಿಬಿಡ್ತೀರಾ, ಅದೇ ನನಗೆ ಭಯ. ಮತ್ತೆ ಇನ್ನೊಂದು ಚಾನಲ್ ಮಾಡಿದ್ರೆ ಅದು ವ್ಯೂಸ್ ಬರಲಿಲ್ಲ ಅಂತಂದರೆ ಮನ್ಸಿಗೆ ಬೇಜಾರಾಗುತ್ತಲ್ಲ. ಹಾಗಾಗಿ ಇದೇ ಸಪ್ ಇದೇ ಥರ ನೀವು ಸಪೋರ್ಟ್ ಮಾಡಿದ್ರೆ ಖಂಡಿತ ನಾನು ಕಾವ್ಯ ಸ್ಟೋರಿ ಮಾಡೇ ಮಾಡ್ತೀನಿ. ಇನ್ನೂ ಒಳ್ಳೊಳ್ಳೆ ಕಾವ್ಯ ಸ್ಟೋರಿಯೆಲ್ಲ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ತೊಗೊಂಡು ಮಾಡ್ತೀನಿ. ಇನ್ನೊಂದು ಚಾನಲ್ಲು ಅಲ್ಲಿ ಖಂಡಿತ ಮಾಡ್ತೀನಿ. ನಿಮ್ಮ ಸಪೋರ್ಟ್ ನನಗೆ ಬೇಕೇ ಬೇಕು. ಎಲ್ಲರಿಗೂ ನಮಸ್ಕಾರ.
ಈಗ ಮದೇವಮ್ಮ ಇಷ್ಟೇ ನಡೆದಿತ್ತು. ಬಸಪ್ಪನ ಅದು ಯಾವಾಗ ಬಂದಲ್ಲಿ ನಿಂತ್ಕೊಂಡೋ ಏನೋ ನನ್ನ ಕಾಣೆ. ಒಳಗೆ ಬಂದ್ಬಿಟ್ನಮ್ಮ. ಏನು ಮಾಡೋದಮ್ಮ, ಏನು ತಿಳಿದಿರೋ ತಪ್ಪು ಮಾಡ್ಬಿಟ್ಲ. ನಮ್ಮವ್ರು ನಾವು ಕ್ಷಮಿಸ್ತಾರೆ, ಬೇರೆಯವ್ರು ಕ್ಷಮಿಸ್ತಾರೇನಮ್ಮ? ಹಾಂ, ಮಗುನ ಕಳಿಸ್ಕೊಡಮ್ಮ, ನಾವು ಕರ್ಕೊಂಡು ಹೋಗ್ತೀರಿ.
ಹ್ಞೂನಮ್ಮ ದೇವಮ್ಮ, ಕಳಿಸ್ಕೊಡಮ್ಮ ಮಗುನ. ಮಗುಗೇನು ತೊಂದರೆ ಆಗಲ್ಲಮ್ಮ, ನಾವು ಗ್ಯಾರಂಟಿ ಕೊಡ್ತೀರಿ.
ಅಣ್ಣ ನಂದೇನು ಇಲ್ಲ ಅಣ್ಣ, ನಮ್ಮಪ್ಪನ ಬಂದರೆ ಕರ್ಕೊಂಡು ಹೋಗ್ರೆ. ತಿರ್ಗಿ ನಮ್ಮಪ್ಪನ ಜವಾಬ್ ಹೇಳೋಕ್ಕಾಗಲ್ಲ ನಾನು. ಅಪ್ಪನ ಎಷ್ಟೇ ಶಾಂತವಾಗೋಣ ಅಷ್ಟೇ ಕೋಪ ಅಪ್ಪನ್ಕ. ನನ್ನ ಕೈಲಾಗಲ್ಲ ನಾನು ತಿರ್ಗಿ ನಮ್ಮಪ್ಪನ ಹತ್ರ ಬೈಸ್ಕೊಳಕ. ನೀವು ನಮ್ಮಪ್ಪನ ಬಂದರೆ ಅಪ್ಪನ ಹತ್ರ ಮಾತಾಡಿ ಕರ್ಕೊಂಡು ಹೋಗೋಣ, ನಂದೇನು ಅಭ್ಯಂತರ ಇಲ್ಲ. ಏನೋ ನನ್ನ ತಪ್ಪಾಗೋಯ್ತಕ್ಕ, ದುಡುಕಿ ಮಾತಾಡ್ಬಿಟ್ನೆ, ಇನ್ನೊಂದ್ಸರಿ ಮಾತಾಡಲ್ಲ. ಕಳ್ಸ್ಕೊಡಕ್ಕ ರಶ್ಮಿನ. ನಾನು ಹೇಳಿದ್ನಲ್ಲೇ ಅಪ್ಪನ್ ಬರ್ಲಿರೋ, ಅಪ್ಪನ ಏನ್ ಹೇಳ್ತಾನೋ ಅಪ್ಪನ್ ಕೇಳ್ಬಿಟ್ಟು ಕರ್ಕೊಂಡು ಹೋಗುವ. ಹಂಗೆ ಕರ್ಕೊಂಡು ಹೋಗಕ್ಕಾಗ್ತದಾ? ಅಪ್ಪನ್ ಬಂದ್ರೆ ಕಳ್ಸಲ್ಲಕ್ಕ, ಅದು ಇದು ಅಂತ ಮಾತಾಡ್ತಾನೆ. ನಾನು ಕಳ್ಸ್ಕೊಡಕ್ಕ, ನಾನು ಕರ್ಕೊಂಡು ಹೋಗ್ತೀನಿ, ಮಾತಾಡೋದೇನಿದ್ರು ಅಲ್ಲಿ ಬಂದು ಮಾತಾಡ್ಲೆ. ಇಲ್ಲಮ್ಮ, ಇಲ್ಲ ಇಲ್ಲ, ನಾನು ಕಳ್ಸ್ಕೊಡಲ್ಲಮ್ಮ. ಅಪ್ಪನ್ ತಿರ್ಗಿ ಕೋಪ ಮಾಡ್ಕೊಂತಾನೆ, ಯಾಕೆ ಬೇಕು? ಅಪ್ಪನ್ ಬರ್ತಾನಿರು, ಇನ್ನೊಂದು ಐದು ನಿಮಿಷ ತಡ್ಕೊ ಬರ್ತಾನೆ.
ದೇವಮ್ಮ,
ಆಗ ಅಪ್ಪನ್ ಬಂದು.
ದೇವಮ್ಮ, ಇವಳನ್ನ ಯಾಕೆ ಒಳಗೆ ಬಿಟ್ಟಿದ್ ನೀನು? ಯಾಕೆ ಬಿಟ್ಟಿದ್ದು ಒಳಕ? ಫಸ್ಟ್ ಇವಳು ನಾಚ್ಕಾಕು, ಆಚ್ಕಾಕ್ಬೇಕು ದೇವಮ್ಮ, ಇಲ್ಲಾಂದ್ರೆ ನೋಡೋ ಚೆನ್ನಾಗಿರಲ್ಲ. ಕಳಿಸು ಇವಳು ನಾಚ್ಕ.
ಬಸಪ್ಪ, ಆಗಿದ್ದಾಗೋಯ್ತಪ್ಪ, ಸುಮ್ಮನೆ ಇರಪ್ಪ, ಹೋಗ್ಲಿ. ನಾನು ಅಲ್ಲೇ ಹೇಳಿದ್ನಲ್ಲ, ಆಗಿದ್ದಾಗೋಯ್ತು, ಏನೋ ತಿಳಿದಿರೋ ತಪ್ಪು ಮಾಡ್ಬಿಟ್ಲು ಅಂತ. ಕಳ್ಸ್ಕೊಡಪ್ಪ ಮಗುನ, ನಾವು ಕರ್ಕೊಂಡು ಹೋಗ್ತೀರಿ.
ಇಲ್ಲಮ್ಮ ಚೆನ್ನಮ್ಮ, ಇಲ್ಲ ಇಲ್ಲ ಇಲ್ಲ, ನಾನು ಕಳಿಸ್ಕೊಡಲ್ಲಮ್ಮ. ನನಗೆ ಅನ್ನ ತುಪ್ಪ ಇಕ್ಕೋ ಯೋಗ್ತೆ ಇಲ್ಲ, ನಾನು ಒಪ್ಕೊಂತೀನಿ. ರಾಗಿ ಅಂಬ್ಲಿ ಕೂಡ ಯೋಗ್ತೆ ಐತಮ್ಮ, ನಂಗೆ ಯೋಗ್ತೆ ಐತೆ. ರಾಗಿ ಅಂಬ್ಲಿನ ಕೊಟ್ಟ ಮಗುನ ಸಾಕ್ತೀನಿ ನಾನು. ನಾನು ಮಾತ್ರ ಕಳಿಸ್ಕೊಡಲ್ಲಮ್ಮ ಮಗುನ. ಕಳಿಸ್ಕೊಡಲ್ಲ ಅಂದರೆ ಕಳಿಸ್ಕೊಡಲ್ಲ ಅಷ್ಟೇ. ನೀವು ಓದ್ತಾ ಇರಬೇಕು, ನಮ್ಮನೆಗೆ ಇಟ್ಕೊಡ್ದು. ಇವಳು ಇಟ್ಕೊಡ್ದು ಅಂದರೆ ಇಟ್ಕೊಡ್ದು, ನಮ್ಮನೆ ಹೊಲ್ಸೋದ್ದಾಯ್ತು. ಏ ದೇವಮ್ಮ, ಇವಳು ಕಳಿಸ್ಬಿಟ್ಟು ಗಂಜಲ ಉದುರ್ಸು ಮನೆಗ. ಇಂಥವಳು ನಮ್ಮ ಮನೆಗೆ ಬರ್ಕೊಡ್ದು. ಕರ್ಕೊಂಬಂದು ನಡುಮನೆ ಕುಡ್ಸಿದ್ಯಲ್ಲ, ನಿಂಗೇನು ಜ್ಞಾನ ಬೇಡ?
ಅಪ್ಪ, ಏನೋ ತಪ್ಪಾಗೋಯ್ತಪ್ಪ, ಇನ್ನೊಂದ್ಸರಿ ಅಂತ ತಪ್ಪೆಲ್ಲ ಮಾಡಲ್ಲಪ್ಪ, ಕ್ಷಮಿಸ್ಬಿಡಪ್ಪ ನನ್ನ. ನಮ್ಮ ಅಕ್ಕನ್ನ ಚೆನ್ನಾಗಿ ನೋಡ್ಕೊಂತೀನಪ್ಪ, ಇನ್ನೊಂದ್ಸರಿ ಅಂತ ತಪ್ಪೆಲ್ಲ ಮಾಡಲ್ಲಪ್ಪ, ರಕ್ಷಣೆ ಕಳ್ಸ್ಕೊಡಪ್ಪ.
ಅಯ್ಯೋ ಚಂಡಾಳಿ, ನಿನ್ನನ್ನು ನಂಬುತ್ತೀನ ನಾನು? ನಿನ್ನನ್ನು ನಂಬುತ್ತೀನೇನೆ ಇನ್ನ ನಾನು? ನಂಬಲ್ಲ ನಾನು, ನಂಬಲ್ಲ. ಏನೋ ಆ ಅಕ್ಕಿಲಮ್ಮನು ವಿಜಯಪ್ಪನ ಮಾತು, ಅವರು ದೇವ್ರುಗಳಿದ್ದಂಗೆ. ಅವ್ರ ಮಾತು ನಂಬಿ ನಿನ್ನ ಹತ್ರಕ್ಕೆ ಕಳಿಸಿದ್ ನಾನು. ನನ್ನ ಮಗುಗೆ ಏನೋ ಹೆಚ್ಚು ಕಮ್ಮಿ ಮಾಡಿಬಿಟ್ರೆ ಹಾಂ ನಾನು ಯಾರನ್ನ ಕೇಳಲಿ? ಬೇಡ ಬೇಡ ಬೇಡ, ನಿನ್ನ ಸಹವಾಸನೇ ನಮ್ಗೆ ಬೇಡ. ನೀವು ಫಸ್ಟ್ ಇಲ್ಲಿಂದ ಹೊರ್ಟೋಗ್ರಿ, ಹೊರ್ಟೋಗ್ರಿ ಇಲ್ಲಿಂದ.
ಮವ, ಏನೋ ಆಗಿದ್ದಾಗೋಯ್ತು ಮವ. ಇವಾಗ ಅದಕ್ಕೆ ಯಾಕೆ ನೀವು ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದೀರಿ? ಏನೋ ತಿಳಿದಿರೋ ತಪ್ಪು ಮಾಡಿದ್ನಿ ಅಂತ ಅವಳೆಲ್ಲ. ಹಾಂ, ಎಲ್ಲೇನೋ ಕಳ್ಳಿ ಮಗುನ ಕಳಿಸ್ಕೊಡ್ರಿ ಮವ. ಐ ಮುಚ್ಚಯ್ಯ ಬಾಯಿ, ಮುಚ್ಚಯ್ಯ ಬಾಯಿ, ಸಾಕು, ಮುಚ್ಚು ಬಾಯಿ. ಬೇರೆ ಹೆಂಗ್ಸ್ಗೆ ಆಸೆ ಬಿದ್ದು ನಾಲ್ಕು ಜನ ಮುಂದೆ ತಾಳಿ ಕಟ್ಟಿದ್ದ ಎಂಡ್ರನ್ನ ಮೂಲೆ ಗುಂಪು ಮಾಡಿದ್ಯಲ್ಲ ನೀನು, ಒಬ್ಬ ಗಂಡಸ ಗಂಡಸೇನಯ್ಯ? ಹಾಂ, ಆ ಯಮ್ಮನ್ಕ ಕೊಡಬಾರ್ದು ಹಿಂಸೆ ಕೊಡ್ತಾವಳೆ ಇವಳು, ಕಣ್ಣಾಗ ನೋಡ್ಕೊಂಡು ಸುಮ್ಮನೆ ಇದೆಯಾ ನೀನು? ಮಾನ ಮರ್ಯಾದೆ ಇರೋನಾಗಿದ್ದಿದ್ರೆ ಇವತ್ತು ಆ ಯಮ್ಮನ ಕಾಸಿಟ್ಟಿ ಬರ್ತಾ ಇರಲಿಲ್ಲ. ನೋಡ್ದ ಆ ಯಮ್ಮನ ಯಾವ ಪರಿಸ್ಥಿತಿನಾಗ ಅವಳೆ? ನೀನಿದ್ದು ಸತ್ತಂಗೆ ಆ ಯಮ್ಮನ ಪಾಲ್ಕ. ಹಣೆಯಾಗ ಒಂದು ಕುಂಕುಮ ಇಲ್ಲ, ಕೈಯಾಗ ಒಂದು ಬಳೆ ಇಲ್ಲ, ಏನಿದು? ಇದೆಲ್ಲ ನೋಡ್ಕೊಂಡು ನೀನು ಇನ್ನೂ ಬದುಕಿದ್ಯಾ? ಎಲ್ಲ ಹೋಗಿ ಕೆರಕ್ಕೋ ಬಾಯ್ಕೋ ಬಿದ್ದು ಸಾಯೋಗು. ನಿನ್ನಂಥವ್ರು ಇದ್ರೆಷ್ಟು ಹೋದ್ರೆಷ್ಟು. ಇದನ್ನೆಲ್ಲ ನೋಡ್ಕೊಂಡು ಮನೆಗೆ ಅದು ಹೆಂಗೆ ಊಟ ತಿಂತ ಇದೀಯ ನೀನು? ಒಟ್ಟಿಗೆ ಏನು ತಿಂತೀಯ? ಅನ್ನ ತಿಂತೀಯ, ಮಣ್ಣು ತಿಂತೀಯಾ? ಎಂಡ್ರನ್ನ ಹತ್ತು ಬಸ್ತಾಗ ಇಟ್ಕೊಳಕ್ಕೆ ಹೋಗ್ತಾ ಇಲ್ಲ? ಹಾಂ, ಮೊದಲನೇ ಎಂಟ್ರನ್ನ ಏನು ಅನ್ಕೊಂಡಿದ್ಯಾ? ಲಕ್ಷ್ಮಿ ಲಕ್ಷ್ಮಿನಯ್ಯ ಮೊದಲನೇ ಎಂಟ್ರು, ಆಮೇಲೆ ಬರೋಳು ರಾಕ್ಷಸಿ ಅಂತ ಹೇಳೋದು ದೊಡ್ಡೋರು. ಹಂಗೇನಿಲ್ಲ ಮವ, ದೇವಿ ಏನು ಅಂಥವಳೇನಲ್ಲ, ಅವಳೇನು ಒಳ್ಳೆಯವಳೆ ಮವ. ಪಾಪ ಏನೋ ತಿಳಿದಿರೋ ತಪ್ಪಾಗೋಯ್ತು ಮವ. ಯಾವುದು ತಿಳಿದಿರ ತಪ್ಪಾಗಿರೋದು? ಯಾವುದಯ್ಯ ತಿಳಿದಿರೋ ತಪ್ಪಾಗಿರೋದು? ಏನೋ ಇವತ್ತು ಒಂದು ದಿವಸ ತಪ್ಪು ಮಾಡೋಳೆ ಅಂತ ಹೇಳ್ತಾ ಇದೆಯಾ? ಹಾಂ, ದಿನ ಇದ್ದಿದ್ದೆ ಆ ಯಮ್ಮನ್ಕ ಕಾಟ. ಆ ಚೆನ್ನಮ್ಮ ನೋಡಿ ಹೆಂಗವಳು ನೋಡು, ಹೆಂಗವಳು ನೋಡಪ್ಪ. ನಾನೇ ಮುದುಕನ ಎಷ್ಟೋ ಗಟ್ಟುಮುಟ್ಟಾಗಿದ್ದೀನಿ. ಹಾಂ, ಜ್ಞಾನ ಬೇಡ ನಿಂಕ? ಕಣ್ಣಿಗೆ ಎಲ್ಲಿ ಕಂಡು ಓಡಾಡ್ತಾ ಇದ್ದೆ ನೀನು? ಇವತ್ತು ನನ್ನ ಹತ್ರ ಕೇಳಕ್ಕೆ ಬರ್ತಾ ಇದೆಯಾ ತಪ್ಪಾಯ್ತು ಅಂತ? ದೇವಮ್ಮ, ನಾನು ತೋಟದ ಹತ್ರಕ್ಕೆ ಹೋಗ್ಬೇಕು, ಇವ್ರ ಹತ್ರ ಮಾತಾಡೋಕೆ ನಂಗೆ ಇಷ್ಟ ಇಲ್ಲ. ಇವ್ರನ್ನೆಲ್ಲ ಕಳಿಸ್ಬಿಟ್ಟು ಚೆನ್ನಮ್ಮ, ಏನಮ್ಮ ನಮ್ಮನೆಗೆ ಇರ್ತೀಯನಮ್ಮ ನೀನು? ಇರಮ್ಮ ಇಲ್ಲೇ, ಗಂಜಲಿನೋ ಅಂಬ್ಲಿನೋ ಕುಡ್ಕೊಂಡು ನಾವು ಕಾಲು ಹಾಕೋಣ. ಏನಕ್ಕಮ್ಮ ಅವಳು ಮನೆಗೆ ಹೋಗೋದು ನೀನು? ಇವರಿಬ್ಬರನ್ನೂ ಕಳಿಸ್ಬಿಟ್ಟು ಗಂಜಲ ಉದ್ರಸಮ್ಮ ಮನೆಗೆಲ್ಲ ನೀನು. ಬೇಡ ಇವ್ರು ನಮ್ಮ ಮನೆಗೆ ಬರೋದು, ಇನ್ನು ಯಾವತ್ತೂ ಬರ್ಕೂಡ್ದು ನಮ್ಮ ಮನೆಕ. ಇಲ್ಲ ಇರಮ್ಮ ಚೆನ್ನಮ್ಮ, ನನ್ನ ಮಗಳು ಅನ್ಕೊಂಡು ಸಾಕ್ತೀನಿ ನಿನ್ನ.
ಹಂಗೆಲ್ಲ ಬಸಪ್ಪ, ಹೇಳದ್ ಮತ್ತೆ ಕೇಳಪ್ಪ ನೀನು, ಹೇಳದ್ ಮತ್ತೆ ಕೇಳಿ. ಏನೋ ದುಡ್ಕ್ಬಿಟ್ಲು, ಇನ್ಮೇಲೆ ಎಲ್ಲ ಸರಿ ಮಾಡ್ಕೊಂತಾಳಪ್ಪ. ಆಗಿದ್ದಾಗೋಯ್ತು, ಏನು ಮಾಡೋಕ್ಕಾಗಲ್ಲ. ಕೆಟ್ಟ ಟೈಮು, ಮನ್ಸಿಗೆ ಬೇಜಾರು ಮಾಡ್ಕೊಂಡವಳೆ. ಆ ಮಗುನ ತಕೊಳಕ್ ಮುಂಚೆನ ಬಲೆ ಬೆನಾಗಿದ್ಲಪ್ಪ. ಯಾಕಪ್ಪ ಅದೇನೋ ಕೊಟ್ಟಂಗೆ ಕೊಟ್ಬಿಟ್ಟು ಕಿತ್ಕೊಳ್ಳೋದು?
ಇಲ್ಲಮ್ಮ ಚೆನ್ನಮ್ಮ, ದಯವಿಟ್ಟು ನಾನು ಯಾರ ಮಾತು ಕೇಳಲ್ಲ. ನಾನಂತೂ ಕೇಳಕ್ಕೆ ರೆಡಿನೇ ಇಲ್ಲ. ನಾನು ಮಾತ್ರ ಮಗುನ ಕೊಡಲ್ಲ ಅಂದರೆ ಕೊಡಲ್ಲಮ್ಮ. ಕಿತ್ ಕಿತ್ಕೊಂಡು ನನ್ನ ಬಾಯಾಗ ಮಾತು ಹೇಳೋಕ್ಕಾಗಲ್ಲ. ನೀನು ಇರಂಗಿದ್ರೆ ಇಲ್ಲೇ ಇರಮ್ಮ, ಇಲ್ಲಾಂದರೆ ಹೋಗ್ರಮ್ಮ. ತಿರ್ಗಾ ತಿರ್ಗಾ ನಾನು ಕೇಳಬೇಡ್ರ ಮಾತು. ನಾನು ಮಗುನ ಕೊಡಲ್ಲ ಅಂದರೆ ಕೊಡಲ್ಲ ಅಷ್ಟೇ. ನೀವು ಯಾವ ಪ್ರೈವೇಟ್ ಸ್ಕೂಲ್ಗಳಾಗ ಓದಿಸೋದು ಬೇಡ, ಏನು ಬೇಡ. ನನ್ನ ಮಗುವ ಗೌರ್ಮೆಂಟ್ ಸ್ಕೂಲಾಗೆ ಓದ್ತದೆ. ಯಾವುದೋ ಒಂದು ಅಂಬ್ಲಿನೋ ಹಿಟ್ಟು ಸೊಪ್ಪು ತಿನ್ಕೊಂಡು ಕಾಲ ಆಗ್ತದೆ. ಇವಾಗ ನನ್ನ ದ್ಯಾವಮ್ಮನ ಮಕ್ಕಳು ಮೂವರ್ಗೂ ತಿನ್ನೋ ಊಟನೇ ಇರಲಿಲ್ಲ. ಇವತ್ತು ಅವ್ರು ಹೆಂಗವ್ರೆ ಹೆಂಗವ್ರಮ್ಮ? ಇವತ್ತು ಚೆನ್ನಾಗಿ ಅವರಲ್ಲ. ಹಾಗೆ ಈ ಮಗುನು ಇವಾಗ ಕಷ್ಟ ಬರ್ಬೋದು, ನಾಳೆ ಸುಖ ಬರ್ತೈತೆ. ನಾನು ಮಾತ್ರ ಮಗುನ ಕಳ್ಸಲ್ಲ ಅಂದರೆ ಕಳ್ಸಲ್ಲಮ್ಮ.
ಅಪ್ಪ, ಏನು ತಪ್ಪಾಗೋಯ್ತಪ್ಪ, ಇನ್ಮೇಲೆ ಅಂತ ತಪ್ಪಾಗಲ್ಲ, ಒಂದ್ಸರಿ ಕ್ಷಮಿಸ್ಬಿಡಪ್ಪ. ನಾನು ನಿನ್ನ ಮಗಳೇನಪ್ಪ, ನಿನ್ನ ಮಗಳು ತಾನೇ? ಹಾ, ಮಕ್ಕಳು ತಪ್ಪು ಮಾಡಿದ್ರೆ ತಂದೆ ತಾಯಿ ಕ್ಷಮಿಸ್ಬೇಕಂತೆ, ಬುದ್ಧಿ ಹೇಳ್ಬೇಕಂತೆ. ಯಾಕಪ್ಪ ಹಿಂಗೆಲ್ಲ ಮಾಡ್ತಾ ಇದೀಯ ನೀನು? ಹಾ,
ನಿನ್ನ ಮೇಲೆ ನಂಬಿಕೆ ಇಲ್ಲ ನನಗೆ, ನಂಬಿಕೆ ಕಳ್ಕೊಂಬಿಟ್ಟಿದ್ದೀನಿ ನಾನು ನಿನ್ನ ಮೇಲೆ, ಆಯಿತಾ? ಆ ತಾಯಿ ಇಲ್ಲದೆ ತಬ್ಲಿ ಮಕ್ಕಳನ್ನ ಒಂದು ಗತಿ ಕಾಣಿಸ್ಬಿಡ್ತೀಯ ನೀನು. ಬೇಡ ಬೇಡ, ಅವು ಎಲ್ಲೋ ಬಿದ್ದು ದೊಡ್ಡ ವಾತವೆ, ಪರವಾಗಿಲ್ಲ. ಹೆಂಗೋ ಇಷ್ಟೇ ಆಗುವಂತೆ, ಇನ್ನೊಂದು ಐದಾರು ವರ್ಷ ಅವು ದೊಡ್ಡ ವಾತವೆ. ಬೇಡ, ನಾನು ಕೊಡಲ್ಲ.
ಅಪ್ಪ ಯಾಕಪ್ಪ ಇಷ್ಟೊಂದು ಆಟ ಮಾಡ್ತಾ ಇದೀಯಾ? ಹಾ, ಆಗಿದ್ದಾಗೋಯ್ತು, ಇನ್ಮೇಲೆ ತಿದ್ಕೊಂತೀನಿ ಅಂತ ಹೇಳ್ತಾಳ್ ತಾನೆ, ಯಾಕಪ್ಪ?
ನಿಂಗೆ ತಿಳಿಯಲ್ಲ ಕಲ್ದಿರಿರ್ತೇವಮ್ಮ, ನಿಂಗೆ ತಿಳಿಯಲ್ಲ ಕಲ್ದಿರಿರು. ಬೆಳಗ್ಗೆ ಅಮ್ಮನ ಹೊಡಿತಾವಳಮ್ಮ, ಹೊಡಿತಾವಳೆ. ನನ್ನ ಕಣ್ಣಾರ ಕಿವಿಯಾರ ಕೇಳಿಸ್ಕೊಂಡಿದ್ದೀನಿ. ಆಯಮ್ಮನ ವಯಸ್ಸೇನು, ಇವಳು ವಯಸ್ಸೇನು? ಹಾಂ, ಆಯಮ್ಮನು ಎಂಜಲು ಬಿಸಾಕಿರೋದ್ರಾಗ ಇವಳು ಜೀವನ ಮಾಡ್ತಾ ಇರೋದು. ಆಯಮ್ಮನ ಮೇಲೆ ಕೈ ಮಾಡ್ತಾಳೆ. ಇವಳಿಗೆ ಎಷ್ಟು ದುರಾಂಕಾರ ಇರಬೇಡಮ್ಮ. ಇವಳೇ ನೀವು ಹುಟ್ಟಿದ ಶ್ರೀಮಂತ ಹೊಟ್ಟೆ ಹುಟ್ಟು ಬಂದ ನಮ್ಮ ಪರಿಸ್ಥಿತಿ ನಿಂಗೂ ತಿಳಿದೇನಮ್ಮ? ಹಾಂ, ಏನಪ್ಪ ದೇವ್ರು ಅಷ್ಟೋ ಎಷ್ಟೋ ಕೊಟ್ಟವನಲ್ಲ, ಅದ್ರಾಗೆ ನೆಮ್ಮದಿಯಾಗಿರೋಣ ಅನ್ನೋದು ಬಿಟ್ಬಿಟ್ಟು ಆ ಯಮ್ಮನ ಮೇಲೆ ಕೈ ಮಾಡ್ತಾಳಲ್ಲ, ಎಷ್ಟು ಇರಬೇಡ ಇವಳ್ಕ ದುರಾಂಕಾರ. ಆ ಯಮ್ಮನ ವಯಸ್ಕರ ಒಂದು ಮರ್ಯಾದೆ ಬೇಡನಮ್ಮ? ಹಾಂ, ಓಡೋಗಿರೋಳು ಇವಳು, ನಾಲ್ಕು ಜನ ಮುಂದೆ ತಾಳಿ ಕಟ್ಸ್ಕೊಂಡಿರೋದು ಆಯಮ್ಮನು. ಆಯಮ್ಮನ ಹೆಂಗಿರ್ಬೇಕು, ಇವಳು ಹೆಂಗಿರ್ಬೇಕು? ಅದಕ್ಕೆಲ್ಲ ಅವಕಾಶ ಕೊಟ್ಟವನಲ್ಲ ಇವನು, ಇಲ್ಲಿ ಕುತ್ಕೊಂಡವನಲ್ಲ ಊರಿಗೆ ಚೇರ್ಮನ್ ಅಂತ ಏನಕ್ಕೆ ಕೆಲ್ಸಕ್ಕೆ ಬರ್ದಿರು ನನ್ನ ಮಗನು ಇವನು? ಒದ್ದ ಊರಿಂದ ಆಸ್ಕಾಕ್ತೀರಾ? ಅಮ್ಮನ ಬದ್ರಿ ಒದ್ರಿ ಹೊಡೆದಾಗೇನೆ ಇವನೊಬ್ಬನ ಸರಿಯಾಗಿದ್ದಿದ್ರೆ ಇವತ್ತು ಇವಳಿಷ್ಟು ಮೆರೆಯೋಳೇನಮ್ಮ? ಮೆರೆಯೋಳ? ಹಾಂ, ಬಂದೋಬಸ್ತಾಗಿ ಇಕ್ಕೊಬೇಕಾಗಿತ್ತು ಎಂಡ್ರನ್ನ. ಅವಳು ಬಿಟ್ಟಂಗೆ ಬಿಟ್ಬಿಟ್ಟು ಅವಳು ಬಿಟ್ಟು ಕೂತ್ರೆ ಆಡ್ದಂಗೆ ಆಡ್ತಾಳೆ. ಎಷ್ಟು ಮಾತಾಡ್ತಾಳೆ ತಿಳಿದೆ ನಮ್ಮ ದೇವಮ್ಮ. ಬರೇ ಹೇಳ್ತೀನಿ ಬಾಯಿ ಮೇಲೆ ಅಂತ ಕೇಳ್ತಾಳೆ. ನಾನು ಇನ್ನೆಷ್ಟು ಬದಲಾಗ್ಬಿಟ್ಟವಳೋ ನನ್ನ ಮಗಳು ಅಂತ ನನಗೇನೋ ಖುಷಿ. ತ್ವಾಟ ಕಡೆ ಗೊತ್ತಾಯ್ತೇನೋ ತಡಿ ಮಗುನು ಹಂಗೆ ದೇವಿನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ನಾನು ಹೋದರೆ ಈ ಕೆಲಸ ಮಾಡ್ತಾವಳೆ. ಹೆಂಗೋ ಮಾತಾಡ್ತಾಳೆ ತಿಳಿದೆ ನಮ್ಮ ದೇವಮ್ಮ. ನೋಡಿ ಹೆಂಗೆ ಕೂತಾವಳೆ ಇವಾಗ, ಏನು ತಿಳಿದಿತ್ತು ಹಂಗೆ ಮುಚ್ಚುಮುಂಡೆ ಮುಚ್ಚುಮುಂಡೆ ಕೂತ್ಕೊಂಡು ಕೂತ್ಕೊಂಡವಳೆ. ಇನ್ಯಾರನ್ನ ನೋಡಿದವ್ರು ಏನಪ್ಪ ಯಪ್ಪನ ಇಷ್ಟೊಂದು ಮಾತಾಡ್ತಾನೆ ಅಂತ ಅನ್ಕೊಬೇಕು. ಹಾಂ, ಇವಳು ಮಾಡೋ ಕಿತಾಪತಿಗಳು ಮಳ್ಳಿ ಮಳ್ಳಿ ಇದ್ದಂಗೆ ಅವಳು ನೋಡು.
ಬಸಪ್ಪ, ನಾನೇ ಹೇಳ್ತಾ ಇದ್ದೀನಲ್ಲಪ್ಪ, ಆಗಿದ್ದಾಗೋಯ್ತು ಬಿಟ್ಬಿಡು ಅಂತ. ಇನ್ಮೇಲೆ ಸರೋತಾಳೆ ಅಂತ. ಇನ್ಮೇಲೆ ಸರೋಗಿಲ್ಲ ಅಂತಂದ್ರೆ ನಿನ್ ಮಗು ನೀನ್ ಕರ್ಕೊಂಬಂದ್ಬಿಡು. ತಿರ್ಗಾ ನಾನು ಬರಲ್ಲ ನಿಮ್ಮ ಮನೆ ಹತ್ರಕ್ಕ, ಆಯ್ತಾ? ಮಗು ಕೊಡಪ್ಪ ಅಂತ ನಾನು ಯಾವತ್ತೂ ನೀನು ಕೇಳಕ್ಕೆ ಬರಲ್ಲ. ಇವತ್ತು ನಂಗೆ ನಡೆಯೋಕ್ಕೂ ಓಡಾಡೋಕ್ಕೂ ಕೂಡ ಆಗಲ್ಲ. ಇವತ್ತೇನಕ್ಕೆ ಬಂದಿದ್ದೀನಿ ಹೇಳ? ಆ ಮಗುಗೋಸ್ಕರ ಬಂದಿದ್ದೀನಿ. ಏನೋ ಆ ಮಗು ಮನೆಗೆಲ್ಲ ಓಡಾಡ್ತಾ ಇತ್ತು. ನನ್ನ ಒಂದೇ ದಿವಸ ನಮ್ಮ ಮನೆಗೆ ಇದ್ದಿದ್ದು. ನಮ್ಮ ಮನೆಗೆ ಅದೆಷ್ಟು ಕಳೆ ಬರ ಬಂದಿತ್ತು, ಮನೆಯೆಲ್ಲ ಬೇಕೋ ಅನ್ನೋದು.
ಅಯ್ಯೋ ಚೆನ್ನಮ್ಮ, ಎಂಥ ಮಾತು ಹೇಳ್ಬಿಟ್ಟಮ್ಮ, ಎಂಥ ಮಾತು ಹೇಳ್ಬಿಟ್ಟೆ. ಮಗುನ ಅವಳ ಎದೆ ಮೇಲೆ ಇಕ್ಕೊಂಬಿಡ್ತಾಳೆ. ನಾನು ಕೊಡಲ್ಲಮ್ಮ, ನಾನು ಕೊಡಲ್ಲ. ನಿನ್ ಮಗು ಬೇಕಾ? ಇಲ್ಲೇ ಇರು, ನಮ್ಮ ಜೊತೆಗೆ ಇರು. ಹಂಗಾತದೇನು ಮವ್ವ, ಹಂಗಾತದ? ಮಗುನ ಕೊಡು ಮವ್ವ, ಕರ್ಕೊಂಡು ಹೋಗ್ತೀನಿ ನಾನು. ಇನ್ಮೇಲೆ ನೀವು ಹೇಳ್ದಂಗೆ ಅವಳೇನಾದರೂ ಇವಳನ್ನೇನ ಅನ್ಲಿ, ಆಮೇಲೆ ನೋಡು ತರಟೆಗೆ ತಗೊಂತೀನಿ ನಾನು. ಅವಳು ಕೊಡಬಾರ್ದು ಕೆಲಸನೇ ಕೊಡ್ತೀನಿ. ಆಗಿದ್ದೆಲ್ಲ ಆಗೋಯ್ತು ಮವ್ವ, ಇವಾಗ ಏನಾಗೋಯ್ತು ಅದನ್ನೆಲ್ಲ ಹೊಟ್ಟೆಗೆ ಹಾಕೋ. ಇನ್ಮೇಲೆ ಇವಳಿಗೆ ನಾನು ಬುದ್ಧಿ ಹೇಳ್ತೀನಿ. ನನ್ನ ನಂಬು ಮವ್ವ, ನಾನು ಯಾವತ್ತೂ ನಿನ್ನನ್ನು ಏನೂ ಕೇಳ್ದೋನಲ್ಲ. ಒಂದ್ಸತಿ ನನ್ನ ನಂಬು. ತಿರ್ಗಾ ಹಿಂಗೆ ಆಗೈತೆ ಅಂತಂದರೆ ಮಗುನ ನಾನೇ ಕರ್ಕೊಂಬಂದು ಬಿಟ್ಬಿಟ್ಟು ಹೊರ್ಟೋಗ್ತೀನಿ. ಯಾವಾಗಲೂ ನಂಗೆ ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ಇದ್ಲಲ್ಲ, ಹೆಂಗೋ ನನ್ನ ತಂಗಿ ಮಗಳು ಅವಳೇ ದತ್ತಕ್ಕೆ ತಗೊಂಬಿಡೋಣ ನಡಿ ಅಂತ ಕುಣ್ಕೊಂಡು ಕುಣ್ಕೊಂಡು ಬಂದ್ಲು. ಇವಾಗ ಈ ಕಿತಾಪತಿ ಮಾಡಿದ್ಲು. ಇನ್ಮೇಲೆ ಹಿಂಗೆ ಆಗ್ದಿದ್ದಂಗೆ ನಾನು ನೋಡ್ಕೊತೀನಿ ಮವ. ನಮ್ಮ ದ್ಯಾವಪ್ಪನ ಬರಲಿನಪ್ಪ, ನಮ್ಮ ದ್ಯಾವಪ್ಪನ ಬರಲಿ, ಮಾತಾಡ್ತೀನಿ. ಮಾತಾಡ್ಬಿಟ್ಟು ಹೇಳ್ತೀನಿ. ಯಾಕಂತಂದರೆ ಅಖಿಲಮ್ಮನು ವಿಜಯಪ್ಪನು ನೆನ್ನೆ ಹೋಗೋರೆ ಪಾಪ, ಅವ್ರಕ ಬೇಜಾನ್ ಕೆಲ್ಸಗಳಪ್ಪ, ಕೆಲ್ಸಗಳು ಮನೆಗೆ ಬಸ್ರಿಂಗ್ಸ್ ಬೇರೆ, ಆಯಮ್ಮನು ನೋಡ್ಕೊಬೇಕು, ಮಗುನೂ ನೋಡ್ಕೊಬೇಕು, ಕಿತ್ ಕಿತ್ಕೊ ಅವ್ರನ್ನೇ ಕರ್ಸೋಕ್ಕಾಗಲ್ಲ. ನಮ್ಮ ದ್ಯಾವಪ್ಪನ ಬರಲಿ, ಎಲ್ಲ ಕೂತು ಮಾತಾಡಿ ಆಮೇಲೆ ಮಗುನ ಕರ್ಕೊಂಡೋಗಿರಂತೆ.
ನನ್ನ ಮಗುನ್ ಕರ್ಕೊಂಡು ಹೋಗ್ತೀನಿ ಕೊಡಪ್ಪ. ಬಾವನ್ ಬಂದ್ಮೇಲೆ ಬಾವನ್ ಕರ್ಕೊಂಡು ನೀನು ಬರೀ ಅಂತೆ.
ಇಲ್ಲ ಇಲ್ಲ, ನಾನು ನಂಬಲ್ಲ. ಆ ರಾಜಪ್ಪನು ಬರೋಕ್ಕೆ ಹೇಳ್ತೀನಿ, ಆ ದ್ಯಾವಪ್ಪನು ಬರಲಿ, ಎಲ್ಲ ಮಾತಾಡಿ ಆಮೇಲೆ ಅದೇನು ತೀರ್ಮಾನ ತಗೊಂತಾರೋ ತಗೊಂಡ್ಲಿ. ನಾನು ಮಗುನ ಕೊಡಲ್ಲ. ನೀವು ಇವಾಗ ಹೋಗ್ಬೋದು.